ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರಗಳು. saigayatribysaikiranಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಸೊ ಫ್ರೆಂಡ್ಸ್, ನಾನು ನಿಮಗೆ ಒಂದು ಈ ವಿಡಿಯೋದಲ್ಲಿ ಸ್ವರ್ಣ ಗೌರಿಯ ಸರಳ ಪೂಜಾ ವಿಧಾನ, ಎಷ್ಟು ಕಳಸಗಳನ್ನು ಇಡಬೇಕು, ಯಾವ ರೀತಿ ಪೂಜೆ ಮಾಡಬೇಕು, ವಿಶೇಷವಾದ ದೀಪಾರಾಧನೆ ಹಾಗೆ ಪ್ರಸಾದ ಸಂಪೂರ್ಣವಾದ ಮಾಹಿತಿಗಳನ್ನು ಕೊಡ್ತಾ ಇದ್ದೇನೆ. ಬನ್ನಿ ನೋಡೋಣಂತೆ. ಪೂಜಾ ವಿಧಾನ ನೋಡೋಣಂತೆ. ಮೊದಲು ಈ ಸ್ವರ್ಣಗೌರಿ ಪೂಜೆಯನ್ನು ನಾವು ಸೆಪ್ಟೆಂಬರ್ 6ನೇ ತಾರೀಕು ಶುಕ್ರವಾರ ಆಚರಣೆ ಮಾಡ್ತೀವಿ. ತುಂಬ ಶ್ರೇಷ್ಠವಾದದ್ದು. ಒಂದು ಮನೆ ಮೇಲೆ ಹಳದಿ ವಸ್ತ್ರವನ್ನು ಹಾಕಿಕೊಂಡು ಶಿವ ಪಾರ್ವತಿಯವರ ಒಂದು ಫೋಟೋವನ್ನಿಟ್ಟು ಪ್ಲೇಟ್ ಮೇಲೆ 5 ಹಿಡಿ ಅಕ್ಕಿಯನ್ನು ಹಾಕಿಕೊಂಡು ಕೈಯಿಂದಲೇ ಶ್ರೀಂ ಓಂ ಸ್ವಸ್ತಿಕ್ ಅಕ್ಷರ ಪದ್ಮ ರಂಗೋಲಿಯನ್ನು ಬರೆದು ನೀವು ಎರಡು ವಿಳೆದೆಲೆಯನ್ನು ನೀಡಿ 5 ಕಡೆ ಹಾಗೆ ಶ್ರೀಗಂಧ ಅರಿಶಿನ ಕುಂಕುಮವನ್ನು ಹಚ್ಚಿ ಅಕ್ಷತೆಯನ್ನು ಹಾಕಿ ಕಳಸವನ್ನು ಇಟ್ಟು, ಈ ಕಳಸದ ಬಗ್ಗೆ ನಾನು ನಿಮಗೆ ಒಂದು ಕೊನೆಯದಲ್ಲಿ ತಿಳಿಸ್ಕೊಡ್ತೀನಿ. ಈ ವಿಡಿಯೋ ಕೊನೆಯದಲ್ಲಿ ನಾನು ನಿಮಗೆ ಅದನ್ನು ತಿಳಿಸ್ಕೊಟ್ಟಿದ್ದೇನೆ. ಕಳಸವನ್ನಿಟ್ಟು ಪರಿಶುದ್ಧವಾದ ನೀರನ್ನು ಹಾಕಿ ಕಳಶಕ್ಕೆ ಶ್ರೀಗಂಧ ಅರಿಶಿನ ಕುಂಕುಮವನ್ನು ಹಚ್ಚಿ ಕಂಕಣವನ್ನು ನೀವು ಕಟ್ಟಬೇಕು. ಎರಡು ವಿಳೆದೆಲೆಗೆ ಒಂದೇ ಒಂದು ಸೇವಂತಿ ಹೂವನ್ನು ನೀವು ತೆಗೆದುಕೊಂಡು 5 ಎಲೆ ಅಂಗುಲಿಂದ ನೀವು ಅದನ್ನು ಕಟ್ಟಿ ಒಂದೇ ಗಂಟನ್ನು ಹಾಕಿ ನೀವು ಕಳಸದ ಒಂದು ಕುತ್ತಿಗೆಗೆ ಅದನ್ನು ಕಟ್ಟಬೇಕು. ಕಂಕಣವನ್ನು ಕಟ್ಟಿ ಕಳಸದ ಒಳಭಾಗದಲ್ಲಿ ಅರಿಶಿನ ಕುಂಕುಮ ಗಂಗಾಜಲ 5 ರುಪೀಸ್ ಅಥವಾ ಬೆಳ್ಳಿ ಬಂಗಾರದ ಒಂದು ಕಾಯಿನನ್ನು ಹಾಕಿ ಹಾಗೆ ಹೂ ಸಂಕಲ್ಪ ಮಾಡಿಕೊಂಡು ಹೂ ಮತ್ತು ಅಕ್ಷತೆ. ಇವತ್ತು ನಾನು ಗೌರಿ ಗಣೇಶ ಹಬ್ಬವನ್ನು ಆಚರಣೆ ಮಾಡ್ತಾ ಇದ್ದೇನೆ. ಗೌರಿ ಕಳಸದ ಪೂಜೆ. ನನ್ನ ಇಷ್ಟಾರ್ಥವನ್ನು ಈಡೇರಿಸಿ ಅಂತ ನೀವು ಒಂದು ಸಂಕಲ್ಪ ಮಾಡಿಕೊಂಡು ಹೂ ಮತ್ತು ಅಕ್ಷತೆ ಅದರೊಳಗೆ ಹಾಕಿ 5 ವಿಳೆದೆಲೆ ಇಟ್ಟು ಚೆನ್ನಾಗಿರುವಂಥ ಒಂದು ಹೊಸ ಕಾಯಿಯನ್ನು ನೀವು ಇಡಬೇಕಾಗಿರುತ್ತದೆ. ಹೊಸ ಕಾಯನ್ನು ಇಟ್ಟು ಅದಕ್ಕೆ ನೀವು 4 ಎಲೆ ಗೆಜ್ಜೆ ವಸ್ತ್ರ ಅಥವಾ 16 ಎಲೆ ಗೆಜ್ಜೆ ವಸ್ತ್ರವನ್ನು ನೀವು ಹಾಕಿ ಮಾಂಗಲ್ಯ ನಾನು ತಾಳಿಯನ್ನು ಹಾಕಿದ್ದೇನೆ ಈ ಸಲ. ನೀವು ಅರಿಶಿನ ಕೊಂಬಿನ ಮಾಡಿರುವಂಥ ಮಾಂಗಲ್ಯ ತುಂಬ ಒಂದು ಪವಿತ್ರವಾಗಿರುವಂಥದ್ದು, ಅದನ್ನು ಸಹ ನೀವು ಹಾಕಬಹುದು. ಇಲ್ಲವಾದ ತಾಳಿಯನ್ನು ಸಹ ನೀವು ಹಾಕಬಹುದು. ಹಾಗೆ ಮುಖಪದ್ಮ ಇರುವಂಥ ಒಂದು ಪದ್ಧತಿ ಇದ್ದರೆ ಅದನ್ನು ಸಹ ನೀವು ಇಟ್ಟು ನೀವು ಪೂಜೆ ಮಾಡ್ಕೋಬಹುದು. ಹಾಗೆ ಅದು ದೀಪವನ್ನು ಸಹ ಹಚ್ಚಿಟ್ಟಿದ್ದೇನೆ. ಶಿವ ಹಾಗೆ ಗೌರಿ ಕಲಶಕ್ಕೆ ಹೂಗಳಿಂದ ಅಲಂಕಾರ ಮಾಡಿದ್ದೇನೆ. ಎಂದು ದೀಪವನ್ನು ಹಚ್ಚಿರಿ. ಹಾಗೆ ನಾನು ನಿಮಗೆ ಹೋದ ವಿಡಿಯೋದಲ್ಲಿ ಹೊಸಲ ಮೇಲೆ ಇಟ್ಟು ಬಾಗಿನವನ್ನು ಹೇಗೆ ಪೂಜಿಸಬೇಕು ಅಂತ ತಿಳಿಸ್ಕೊಟ್ಟಿದ್ದೇನೆ. ಆ ಬಾಗಿನವನ್ನು ನೀವು ಪೂಜೆ ಎಲ್ಲ ಆಗಿದ ನಂತರ 10 ನಿಮಿಷ ಅಲ್ಲೇ ಬಿಟ್ಟು ನಂತರ ನೀವು ಗೌರಿ ದೇವಿಯ ಮುಂದೆ ಇಟ್ಟು ನೀವು ಪೂಜೆ ಮಾಡಬೇಕು. ಪ್ರಸಾದಕ್ಕೆ ಅಂತ ಅನ್ನೋದಾದರೆ ಹೋಳಿಗೆ ಮಾಡುವುದು ತುಂಬ ಒಂದು ಶ್ರೇಷ್ಠವಾದದ್ದು. ಗೌರಿ ದೇವಿಗೆ ಅಂದ್ರೆ ಸ್ವರ್ಣ ಗೌರಿ ದಿನದಂದು ಗೌರಮ್ಮನಿಗೆ ಹೋಳಿಗೆಯನ್ನು ಮಾಡಬೇಕು. ಹಾಗೆ ಇದು ಗಣೇಶ ಚತುರ್ಥಿಯ ದಿವಸ 21 ಕಡುಬನ್ನು ನಾವು ಮಾಡಬೇಕು. ಕಳಸದ ಮುಂಭಾಗದಲ್ಲಿ ಅದೇ ಪ್ಲೇಟ್ ಮೇಲೆ ನಾನು ಗಣೇಶನ ವಿಗ್ರಹವನ್ನಿಟ್ಟು ಗಡಿಕೆಯನ್ನಿಟ್ಟು ನಾನು ಪೂಜೆ ಮಾಡ್ತಾ ಇದ್ದೇನೆ. ಹಣ್ಣುಗಳಂತ ಇಟ್ಟಿದ್ದೇನೆ, 2-3 ರೀತಿಯ ಹಣ್ಣುಗಳು ಅಷ್ಟನ್ನು ಇಟ್ಟು ಊದಿನ ಕಡ್ಡಿಯನ್ನು ಬೆಳಗ್ಗೆ ಸಾಂಬ್ರಾಣಿ ಧೂಪ ಹಾಕಬೇಕು. ತುಂಬಾ ಶ್ರೇಷ್ಠವಾದದ್ದು ಗೌರಮ್ಮನಿಗೆ.
ಸಾಂಬ್ರಾಣಿ ಧೂಪವನ್ನು ಹಾಕಿ ನೀವು ಅಷ್ಟೋತ್ತರವನ್ನು ಹೇಳ್ಕೊಳ್ಳುವುದು ಸಹ ತುಂಬ ಉತ್ತಮವಾಗಿರುವಂಥದ್ದು. ಸ್ವರ್ಣ ಗೌರಿ ದೇವಿಯ ಒಂದು ಅಷ್ಟೋತ್ತರವನ್ನು ಹೇಳ್ಕೊಂಡು ನಿಮ್ಮನೇಲಿ ಬಿಸೋ ಕಲ್ಲು, ಒರಳು ಕಲ್ಲು, ರುಬ್ಬೋ ಕಲ್ಲು ಎಲ್ಲ ಸಹ ಇದ್ದರೆ ಪುಟ್ಟ ಪುಟ್ಟದಾಗಿರುವಂಥದ್ದು, ಅದನ್ನು ಸಹ ನೀವು ಗೌರಿ ದೇವಿಯ ಮುಂದೆ ಇಟ್ಟು ನೀವು ಪೂಜೆ ಮಾಡ್ಕೋಬಹುದು. ಅದು ಸಹ ಗೌರಮ್ಮನ ಒಂದು ಸ್ವರೂಪವಾಗಿರುವಂಥದ್ದು. ಆದ್ದರಿಂದ ಅದನ್ನು ಸಹ ನೀವು ಪೂಜೆ ಮಾಡ್ಕೋಬಹುದು. ನಾನು ಪ್ರಸಾದಕ್ಕೆ ಅಂತ ಇದ್ದು ಹೂರ್ಣವನ್ನು ಇಟ್ಟಿದ್ದೇನೆ, ಅದನ್ನು ಹೋಳಿಗೆ ಮಾಡೋದು ತುಂಬ ಒಂದು ಸೂಕ್ತವಾದದ್ದು. ನೀವು ಬಾಗಿನಕ್ಕೆ ಯಾವ ಕಾಯನ್ನು ಇಟ್ಟಿರ್ತೀರಲ್ವ, ಅದೇ ಕಾಯನ್ನು ನೀವು ಒಡೆದು ಮಹಾಮಂಗಳಾರತಿಯನ್ನು ಮಾಡಿ. ಮಹಾಮಂಗಳಾರತಿ ಎಲ್ಲ ಆಗಿದ ನಂತರ ನೀವು ತೀರ್ಥವನ್ನು ಪ್ರೋಕ್ಷಣೆ ಮಾಡಿ. ಹಾಗೆ 16 ತುಪ್ಪದ ಬತ್ತಿಯನ್ನು ನೀವು ಹಚ್ಚಬೇಕು. ಮಹಾಮಂಗಳಾರತಿ ಎಲ್ಲ ಆಗಿದ ನಂತರ 16 ತುಪ್ಪದ ಬತ್ತಿಯನ್ನು ಹಚ್ಚಿ, ಅದು 16 ತುಪ್ಪದ ಬತ್ತಿಯ ಒಂದು ಪ್ಲೇಟ್ ನಿಮ್ಮ ಹತ್ತಿರ ಇಲ್ಲವಾದಲ್ಲಿ ನೀವು ಒಂದು ದೀಪದಲ್ಲೇ, ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೆ ಅಲ್ವಾ, ನೀವು ನೋಡ್ತಾ ಇರ್ಬೋದು, ದೀಪದಲ್ಲೇ 16 ತುಪ್ಪದ ಬತ್ತಿಯನ್ನು ಇಟ್ಟು ಸ್ವಲ್ಪ ಮಟ್ಟಿಗೆ ಕರ್ಪೂರವನ್ನು ಹಚ್ಚಿ ಅದಕ್ಕೆ ತುದಿ ಭಾಗದಲ್ಲಿ, ಯಾಕಂದರೆ ಅದು ಬೇಗ ಹತ್ಕೊಳ್ಳಲ್ಲ, ಅದಕ್ಕೆ ಸ್ವಲ್ಪ ಮಟ್ಟಿಗೆ ಒಂದು ತುದಿಗೆ ಕರ್ಪೂರವನ್ನು ಹಚ್ಚಿ ನೀವು ಊದಿನ ಕಡ್ಡಿಯಿಂದ ಇದನ್ನು ನೀವು ಬೆಳಗಬೇಕು. ನೀವು ಇದನ್ನು ಹಚ್ಚಿ ಹಾಗೆಯೇ ಇರುವಂಥದ್ದಲ್ಲ, ಗೌರಿ ದೇವಿಗೆ ಬೆಳಗಬೇಕು. ನಾವು ಯಾವುದೇ ದೀಪಾರಾಧನೆ ಮಾಡಿ ಗೌರಿ ದೇವಿಗೆ ಬೆಳಗಬೇಕು. ದೀಪಾರಾಧನೆ ಎಲ್ಲ ಆಗಿದ ನಂತರ ತೀರ್ಥವನ್ನು ಪ್ರೋಕ್ಷಣೆ ಮಾಡಿ, ನೀವು ದೀಪಾರಾಧನೆಗೆ ಹಾಗೆ ಬಾಗಿನವನ್ನು ಇಟ್ಟಿರ್ತೀರಿ, ಎಲ್ಲದಕ್ಕೆ ಸಹ ತೀರ್ಥವನ್ನು ಪ್ರೋಕ್ಷಣೆ ಮಾಡಿ ಅಕ್ಷತೆಯನ್ನು ಹಾಕಿ ನಮಸ್ಕಾರ ಮಾಡ್ಕೊಳ್ಳಿ. ಈ ಥರ ನೀವು ಸ್ವರ್ಣ ಗೌರಿ ಹಬ್ಬದ ದಿವಸ ನೀವು ಪೂಜೆ ಮಾಡಬೇಕಾಗಿರುವಂಥದ್ದು. ಇದನ್ನು ಯಾವಾಗ ವಿಸರ್ಜನೆ ಮಾಡಬೇಕಂತ ನನಗೆ ಒಂದು ನೆಕ್ಸ್ಟ್ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಈ ಸ್ವರ್ಣ ಗೌರಿ ಹಬ್ಬದ ದಿವಸ ಕಳಸ ನಾವು ಯಾವ ರೀತಿ ಇರಬೇಕಂದ್ರೆ, ನಾನು ಸ್ವತಃ ಇದು ಮಾಡುವಂಥದ್ದು. ಯಾಕಂದರೆ ಕೆಲವರ ಮನೆಯಲ್ಲಿ ಗೌರಿ ದೇವಿ ಅಂದರೆ ಗೌರಮ್ಮನನ್ನು ತೆಗೆದುಕೊಂಡು ಬರುವ ಪದ್ಧತಿ ಇರುವುದಿಲ್ಲ, ನಮ್ಮ ಮನೆಯಲ್ಲಿ ಸಹ ಇಲ್ಲ. ಅದರಿಂದ ನಾನು ಇದೇ ರೀತಿ ಮಾಡುವಂಥದ್ದು. ಗೌರಿ ಕಳಸವನ್ನಿಟ್ಟು ನಾನು ಪೂಜೆ ಮಾಡ್ತೀನಿ. ಇದು ಎಲ್ಲರೂ ಸಹ ಮಾಡಬಹುದು, ಏಕೆಂದರೆ ಇದು ಯಾವುದೇ ರೀತಿಯ ಒಂದು ಪದ್ಧತಿಯೇ ಇಲ್ಲ. ನಿಮಗೆ ಇಷ್ಟವಾದಲ್ಲಿ ಧಾರಾಳವಾಗಿ ನೀವು ಮಾಡ್ಕೋಬಹುದು. ಗೌರಿ ನೀವು ವಿಗ್ರಹ ತರುವ ಪದ್ಧತಿ ಇಲ್ಲವಾದರೆ ಈ ಥರ ನೀವು ಮಾಡಬಹುದು. ನೀವು ಯಾವುದೇ ರೀತಿಯಲ್ಲಿ ಸಹ ಆಚರಣೆ ಮಾಡಿ, ಆದರೆ ಗೌರಿ ಹಬ್ಬವನ್ನು ಮಾತ್ರ ಆಚರಣೆ ಮಾಡದೆ ಮಾತ್ರ ಇರಬೇಡಿ. ಯಾಕೆಂದರೆ ಸ್ವರ್ಣ ಗೌರಿ ಅಂದರೆ ಬಂಗಾರದ ಮೈಬಣ್ಣವಂತ ಇರುವ ಜಗನ್ಮಾತೆ ಗೌರಿಯನ್ನು ನಾವು ಪೂಜೆ ಮಾಡುವಂಥ ದಿವಸ. ಗೌರಿದೇವಿ ಸ್ವತಃ ಧರೆಗಿಳಿದು ಬಂದು ನಮ್ಮ ಬಾಗಿನವನ್ನು ಸ್ವೀಕಾರ ಮಾಡ್ತಾರೆ ಅಂತ ನಂಬಿಕೆ. ಆದ್ದರಿಂದ ನೀವು ಗೌರಿ ಹಬ್ಬವನ್ನು ಆಚರಣೆ ಮಾಡೋದನ್ನು ಮಾತ್ರ ಮರೆಯಬೇಡಿ. ಕಳಸವನ್ನು ಯಾವ ರೀತಿ ಇಡಬೇಕಂದ್ರೆ, ದಿನನಿತ್ಯ ಇರುವಂಥ ಒಂದು ಕಳಶಕ್ಕೆ ನೀವು ಪೂಜೆ ಮಾಡಿ, ಆದರೆ ಕಾಯನ್ನು ಮಾತ್ರ ಒಂದು ಮಾತ್ರ ಬದಲಾಯಿಸಬೇಕು. ಮತ್ತೊಂದು ಕಳಸವನ್ನು ಇಡಬೇಕಂತ ಏನಿಲ್ಲ, ಮತ್ತೊಂದು ಕಳಸವನ್ನು ಸಹ ನೀವು ಇಡಬಹುದು. ಆದರೆ ಈ ಗೌರಿ ಪೂಜೆಗೆ ನಾನು ನೋಡಿಲ್ಲ. ನೀವು ನಿಮಗೆ ಮನಸ್ಸಿದ ಮತ್ತೊಂದು ಗೌರಿ ಕಳಸವನ್ನೇ ಇಟ್ಟು ನೀವು ಈ ಗಣೇಶನ ಹಿಂಭಾಗದಲ್ಲಿ ಅದನ್ನು ಇಟ್ಟು ಕೆಳಭಾಗದಲ್ಲಿ ನೀವು ಗಣೇಶನನ್ನು ಇಟ್ಟು ನೀವು ಪೂಜೆ ಮಾಡ್ಕೋಬಹುದು. ಇದನ್ನು ನೀವು ಗೌರಿ ಕಳಸದ ಪೂಜೆಯನ್ನು ನಿಮ್ಮ ದೇವರ ಮನೆಯಲ್ಲೇ ಮಾಡುವಂಥದ್ದು ತುಂಬಾ ಸೂಕ್ತವಾದದ್ದು. ಇಲ್ಲವಾದರೆ ನೀವು ಗಣೇಶನನ್ನು ಎಲ್ಲಿ ಇಟ್ಟು ಸಾಮಾನ್ಯವಾಗಿ ಹಾಲ್ನಲ್ಲಿಯೇ ಇರ್ತಾರೆ ಎಲ್ಲರೂ ಸಹ.
ಆಗ ನೀವು ಗೌರಿ ಕಳಸವನ್ನು ಹಾಲ್ನಲ್ಲಿ ಗಣೇಶನ ಹತ್ತಿರ ಸಹಿತ ನೀವು ಪೂಜೆಯನ್ನು ಮಾಡ್ಕೋಬಹುದು. ಯಾವುದೇ ರೀತಿ ಸಹ ಮಾಡ್ಕೋಬಹುದು ನಿಮ್ಮ ಒಂದು ಅನುಕೂಲಕ್ಕೆ ತಕ್ಕಂತೆ. ನೋಡಲ್ಲ ಫ್ರೆಂಡ್ಸ್, ನಮಗೆ ಸ್ವರ್ಣ ಗೌರಿ ಹಬ್ಬದಂದು ಸರಳವಾಗಿ ಗೌರಿ ಕಳಸದ ಪೂಜೆಯನ್ನು ಸಹ ತಿಳಿಸ್ಕೊಟ್ಟಿದ್ದೇನೆ. ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಯಾವುದೇ ಕಾರಣಕ್ಕೂ ಪ್ಲೀಸ್ ಫ್ರೆಂಡ್ಸ್ ನನಗೊಂದು ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡಿ. ಮುಂದಿನ ವಿಡಿಯೋದಲ್ಲಿ ಇನ್ನೂ ಹೆಚ್ಚಿನದಾದ ಮಾಹಿತಿಯನ್ನು ತಿಳಿಸ್ಕೊಡ್ತಾ ಹೋಗ್ತೀನಿ. Thank you.